ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಫ್ರೈಡೇ ಆಗಿದೆ, ಈವ್ನಿಂಗಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ನಮ್ಮ ಮನೇಲಿ ಚಿಕನ್ ಮಾಡಿದರೆ ಫುಲ್ಲು ಮನೆ ಕ್ಲೀನ್ ಮಾಡಬೇಕಾಗುತ್ತೆ. ಅದೊಂದೇ ನನಗೆ ಬೇಜಾರು. ಫುಲ್ಲು ಅಂದರೆ ಫುಲ್ಲು ಮನೆ ಕ್ಲೀನ್ ಮಾಡಬೇಕು. ಯಪ್ಪ, ಮನೆಯೆಲ್ಲ ಕ್ಲೀನ್ ಮಾಡಿ ರೆಡಿಯಾಗಿ ಸ್ನಾನ ಮಾಡೋ ಅಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಇಬ್ಬರು ಮಕ್ಕಳಿಗೂ ಸ್ನಾನ ಮಾಡಿಸಿ, ನಮ್ಮ ಡೋರೆಗೆ ಆಯಿಲ್ ಚೆನ್ನಾಗಿ ಅಪ್ಲೈ ಮಾಡಿ ಸ್ನಾನ ಮಾಡಿಸಿದ್ವಿ. ಮತ್ತು ನಮ್ಮ ಯಶಿಕಾಗೆ ಸ್ವಲ್ಪ ಇದ್ಕಿದ್ದಂಗೆ ಜ್ವರ ಬಂದಿದೆ. ಚೆನ್ನಾಗಿ ಆಟ ಆಡ್ತಾಯಿದ್ಲು, ಯಾಕೋ ಇದ್ಕಿದ್ದಂಗೆ ಜ್ವರ ಬಂದಿದೆ. ಅವಳಿಗೂ ಸಹಿತ ಟಾನಿಕ್ ಹಾಕಿ ಅವ್ರ ಪಪ್ಪ ಹೊರಗಡೆ ಎತ್ಕೊಂಡಿದ್ದಾರೆ. ಸ್ವಲ್ಪ ಹಾಲು ಬಿಸ್ಕೆಟನ್ನು ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಲು ಬಿಸ್ಕೆಟು ಇಲ್ಲ ಹಾಲು ಬ್ರೆಡ್ಡು ಕೊಡಬೇಕು. ನೋಡೋಣ, ರಂಗ ಅಂಗಡಿಯಿಂದ ತರೋದಕ್ಕೆ ಅಂತ ನನ್ನ ತಮ್ಮಗೆ ಹೇಳಿದ್ದಾನೆ, ತರಬೇಕು ಫ್ರೆಂಡ್ಸ್. ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ ಫ್ರೆಂಡ್ಸ್. ಇನ್ನೂ ಅಡುಗೆ ಏನೂ ಆಗಿಲ್ಲ, ಮಕ್ಕಳಿಗೆಲ್ಲ ಅಡುಗೆ ಮಾಡಬೇಕಾಗುತ್ತೆ. ನಮ್ಮ ಗಗನ, ನಮ್ಮ ಅಕ್ಕನ ಮಗಳು ಬಂದಿದ್ದಾಳೆ, ಅವಳು ಸಹಿತ ನಾನು ಆಮೇಲೆ ತೋರ್ತೀನಿ. ಯಾಕೆ ಇವಾಗ ನಾನು ವಿಡಿಯೋ ಮಾಡ್ತಿದ್ದೀನಿ ಅಂತ ಅಂದರೆ, ಸಾಕಷ್ಟು ಜನ ಇದೇ ಒಂದು ರಿಪೀಟೆಡ್ ಕ್ವಶನ್ ಕೇಳ್ತಾ ಇದ್ದೀರಾ, ಡೋರಾದ ವೆಯ್ಟ್ ಎಷ್ಟಿದೆ ಸಿಸ್ಟರ್ ಪ್ಲೀಸ್ ಹೇಳಿ ಅಂತ. ಮತ್ತು ಒಬ್ಬೊಬ್ಬರು ಒಳ್ಳೆ ರೀತಿಲಿ ಕಮೆಂಟ್ ಮಾಡ್ತೀರಾ, ಒಬ್ಬೊಬ್ಬರು ಕೆಟ್ಟ ರೀತಿಲೂ ಸಹಿತ ಕಮೆಂಟ್ ಮಾಡ್ತೀರಾ. ಡೋರಾ ವೆಯ್ಟು ಎಷ್ಟಿದೆ ಹೇಳಿ, ನಿಮಗೆ ಗೊತ್ತಾಗೋದಿಲ್ವಾ ಅಂತ ಅವಾಗಿಂದ ಕೇಳ್ತಾನೆ ಇರ್ತೀನಿ. ಹೇಳ್ಬೇಕು ತಾನೇ, ಇವಾಗ ಚೆಕ್ ಮಾಡಿ ನೀವು ಹೇಳಿ ಅಂತ ಹೇಳ್ತಾ ಇರ್ತೀರಾ. ಹಾಸ್ಪಿಟಲ್ಗೆಲ್ಲ, ಗೌರ್ಮೆಂಟ್ ಹಾಸ್ಪಿಟಲ್ಗೆ ಇಂಜೆಕ್ಷನ್ ಮಾಡಿಸೋದಕ್ಕೆಲ್ಲ ಹೋಗಿದ್ರಲ್ವಾ, ಅವಾಗ ಚೆಕ್ ಮಾಡಿಸ್ಕೊಂಬರ್ಬೇಕಲ್ವಾ ಅಂತ ಕೆಲವಷ್ಟು ಜನ ತುಂಬ ರೂಡಾಗಿ ಮಾತಾಡಿರೋರು ಸಹಿತ ಇದ್ದಾರೆ. ಯಾರೆಲ್ಲ ಒಳ್ಳೆ ಕಮೆಂಟ್ ಮಾಡಿದ್ದಾರೆ ಅದಕ್ಕೆಲ್ಲ ನಾನು ಒಳ್ಳೆ ರೀತಿಯಲ್ಲೇ ಕಮೆಂಟ್ ಮಾಡಿದ್ದೀನಿ ಫ್ರೆಂಡ್ಸ್. ಡೋರಾದ ವೆಯ್ಟ್ ಚೆಕ್ ಮಾಡೋದಕ್ಕಾಗೋದಿಲ್ಲ, ಓಕೆನಾ? ನಮ್ಮ ಮನೇಲಿ ಬಿಡ್ತಾ ಇಲ್ಲ ನಮ್ಮ ಅಮ್ಮನೂ ಸಹಿತ. ಮಕ್ಳದ್ದು ವೆಯ್ಟ್ ಚೆಕ್ ಮಾಡಿದರೆ ಫುಲ್ಲು ಇದಾಗ್ತಾರೆ, ಫುಲ್ಲು ತುಂಬ ಕಡಿಮೆ ಆಗ್ತಾರೆ ಅಂತ ಹೇಳ್ತಾ ಇರ್ತಾರೆ. ಅವ್ರು ದೊಡ್ಡವ್ರ ಮಾತು ಸಹಿತ ನಾವು ಸ್ವಲ್ಪನಾದರೂ ಕೇಳಬೇಕಾಗುತ್ತೆ. ಡೋರದು ವೆಯ್ಟ್ ಬಂದ್ಬಿಟ್ಟು ಜಾಸ್ತಿ ಅಷ್ಟೊಂದು ವೆಯ್ಟ್ ಏನಿಲ್ಲ ಆಯಿತಾ. ಅವಳು ಚಬ್ಬಿ ಚಬ್ಬಿಯಾಗಿ ತುಂಬ ವೆಯ್ಟ್ ಏನಿಲ್ಲ, ಮಾಮೂಲಿ ಅವಳಿಗೆ ನಾರ್ಮಲ್ ಆ ಒಂದು ಏಜಿಗೆ ಎಷ್ಟು ವೆಯ್ಟ್ ಬೇಕೋ ಅಷ್ಟಿದ್ದಾಳೆ ಅಂತ ಅನ್ಕೋತೀನಿ. ನಾನು ನಿಮ್ಮ ಜೊತೆ ಸುಳ್ಳು ಹೇಳಿ ಏನೂ ಆಗಬೇಕಾಗಿಲ್ಲ ಫ್ರೆಂಡ್ಸ್. ಖಂಡಿತವಾಗಿ ನಾನು ನಿಜ ಹೇಳಬೇಕಂದ್ರೆ ನಾನು ಡೋರಾ ವೆಯ್ಟು ಚೆಕ್ ಮಾಡಿಲ್ಲ. ಯಾವಾಗ ಲಾಸ್ಟು 4 ಮಂತ್ ಬೇಬಿ ಇದ್ದಾಗಲೇ ವೆಯ್ಟ್ ಚೆಕ್ ಮಾಡಿದ್ದು, ಅದು ಬಿಟ್ಟರೆ ಇನ್ನು ಯಾವಾಗಲೂ ವೆಯ್ಟ್ ಚೆಕ್ ಮಾಡಿಲ್ಲ. ನಾನು ಹಾಗೆ ಟ್ರೈಪೋಡ್ ಇಲ್ಲ ಫ್ರೆಂಡ್ಸ್, ಅವಾಗವಾಗ ಮೊಬೈಲ್ ಬೀಳ್ತಾ ಇದೆ ಮಧ್ಯೆ ಮಧ್ಯೆ ಮಾತಾಡ್ಬೇಕಾದ್ರೆ. ಹಾಂ ಸರಿ, ನಾನು ಹಂಗೆ ಅಂದ್ಕೊಂಡೆ ಫ್ರೆಂಡ್ಸ್. ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದಾಗ ನಾನು ಡೋರಾ ವೆಯ್ಟ್ ಚೆಕ್ ಮಾಡ್ಕೊಂಬರೋಣ ಅಂತಲೇ ಹೋಗಿದ್ದು, ನಿಮಗೋಸ್ಕರ, ನಮಗೋಸ್ಕರ ಅಲ್ಲ. ನಮ್ಮಮ್ಮ ಕೇಳಿಸ್ಕೊಂಡ್ರೆ ಮತ್ತೆ ಬೈತಾರೆ, ಹಾಗಾಗಿ ನಿಮಗೋಸ್ಕರ ಕೇಳ್ತಾ ಇರ್ತೀರಲ್ವ, ಅದಕ್ಕೆ ನಾನು ಚೆಕ್ ಮಾಡಿಸ್ಕೊಂಬರೋಣ ಅಂತ ಹೋಗಿದ್ವಿ. ಅಲ್ಲಿ ತುಂಬ ಅಂದರೆ ನಮ್ಮ ಮನೆ ಹತ್ರ ಎಷ್ಟು ಜನ ಬರ್ತಾರೆ ಅಂತ ಅಂದರೆ ಆ ಮಕ್ಕಳು ನೋಡೋದಕ್ಕೆ ಆಗೋದಿಲ್ಲ. ಮತ್ತು ಫುಲ್ಲು ತುಂಬ ಅಂದರೆ ತುಂಬ ರಶ್ ಇರ್ತಾರೆ. ಡೋರಾ ವೆಯ್ಟ್ ಅಂತೂ ಚೆಕ್ ಮಾಡಿಸೋದಕ್ಕಾಗಿಲ್ಲ. ಮತ್ತು ನಾಳೆ ಬಾ, ಫ್ರೀ ಇದ್ದಾಗ ಬಾ ಅಂತ ಹೇಳ್ತಾರೆ. ಕೇಳಿದ್ವಿ, ಆದರೂ ಸಹಿತ ನಾಳೆ ಫ್ರೀ ಇರ್ತೀಯಲ್ವಾ, ಇಲ್ಲೇ ಇರೋದಲ್ವಾ, ಒಂದು ಹೆಜ್ಜೆ ಬಂದು ಹೋಗು ಅಂತ ಹೇಳಿದರು ಮೇಡಮ್ ಅವರು. ನಮಗೆ ಪರಿಚಯ, ಹಾಗಾಗಿ ವೆಯ್ಟ್ ಚೆಕ್ ಮಾಡೋದಕ್ಕಾಗಲಿಲ್ಲ ಫ್ರೆಂಡ್ಸ್. ಖಂಡಿತ ಯಾವಾಗಲಾದ್ರೂ ನೆಕ್ಸ್ಟ್ ಟೈಮ್ ನಿಮಗೋಸ್ಕರನಾದ್ರೂ ನಾನು ವೆಯ್ಟ್ ಚೆಕ್ ಮಾಡಿಸ್ತೀನಿ. ಮಕ್ಕಳಿಗೆ ವೆಯ್ಟ್ ಚೆಕ್ ಮಾಡಬಾರ್ದು ಅಂತ ಹೇಳ್ತಾರೆ. ದಯವಿಟ್ಟು ಇದೊಂದು ಅರ್ಥ ಮಾಡ್ಕೊಳ್ಳಿ ನೀವು ಸಹಿತ. ವೆಯ್ಟ್ ಚೆಕ್ ಮಾಡಿಲ್ಲ ಫ್ರೆಂಡ್ಸ್. ಸುಮ್ಮ ಸುಮ್ಮನೆ ಏ ನಮ್ಮ ಪಾಪು ಇಷ್ಟು ಕೆಜಿ ಇದೆ ಅಷ್ಟು ಕೆಜಿ ಇದೆ ಅಂತ ನನಗಂತೂ ಸುಳ್ಳು ಹೇಳೋದಕ್ಕೆ ಬರೋದಿಲ್ಲ, ನಿಜ ಹೇಳಬೇಕಲ್ವಾ. ವೆಯ್ಟ್ ಚೆಕ್ ಮಾಡಿಲ್ಲ, ಅದಕ್ಕೋಸ್ಕರನೇ ನಿಮ್ಮ ಮುಂದೆ ನಾನು ವೆಯ್ಟ್ ಚೆಕ್ ಮಾಡಿಲ್ಲ ಅಂತ ಹೇಳ್ತೀನಿ. ಒಬ್ಬೊಬ್ಬರು ಏನಂತೀರಾ ಅಂತ ಅಂದರೆ, ವೆಯ್ಟ್ ಚೆಕ್ ಹಾಸ್ಪಿಟಲ್ಗೆ ಹೋಗಿದ್ದೆ, ವೆಯ್ಟ್ ಚೆಕ್ ಮಾಡ್ಕೊಂಡು ಬರೋದಕ್ಕಾಗಲ್ವ ನಿನ್ನ ಕೈಲಿ ಅಂತ ಏನೇನೋ ಒಂಥರ ತುಂಬ ರೂಡಾಗಿ ಮಾತಾಡ್ತಾರೆ. ನಮ್ಮ ಮನಸ್ಸಿಗೂ ಸ್ವಲ್ಪ ಬೇಜಾರಾಗುತ್ತೆ. ನೀವು ಅರ್ಥ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ, ಆಯಿತಾ? ಇಷ್ಟೇನೇನಿಲ್ಲ ಫ್ರೆಂಡ್ಸ್. ಖಂಡಿತ ನಿಮಗೋಸ್ಕರನಾರು ನಾನು ಯಾವಾಗಲಾರು ವೆಯ್ಟ್ ಚೆಕ್ ಮಾಡಿಸಿ ಅಂಗಡಿಲಾರು ಕರ್ಕೊಂಡೋಗಿ ರಂಗಂಗೆ ಹೇಳ್ಬಿಟ್ಟು ವೆಯ್ಟ್ ಚೆಕ್ ಮಾಡಿಸ್ಕೊಂಡು ಹೇಳ್ತೀನಿ. ಡೋರ ಅಷ್ಟೊಂದು ವೆಯ್ಟು ಜಾಸ್ತಿ ಇಲ್ಲ ಫ್ರೆಂಡ್ಸ್. ಅವಳಿಗೆ ನಾರ್ಮಲಾಗಿ ಹೇಗೆ ವೆಯ್ಟ್ ಇದ್ದಾಳೆ ನೋಡಿ ಅಷ್ಟಿದ್ದಾಳೆ, ಬಿಟ್ಟರೆ ಜಾಸ್ತಿ ತುಂಬ ಚಬ್ಬಿ ಚಬ್ಬಿಯಾಗಿ ಆ ಥರ ಏನು ವೆಯ್ಟು ಜಾಸ್ತಿ ಏನಿಲ್ಲ. ವೆಯ್ಟು ಜಾಸ್ತಿ ಆಗಬೇಕು ಅಂತಂದರೆ ಮಕ್ಕಳಿಗೆ ಏನೆಲ್ಲ ಮಾಡಬೇಕು ಅಂತ ನಾನು ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡಿ. ಕಂಪ್ಲೀಟಾಗಿ ಮಗು ತುಂಬ ತುಂಬ ಲಾಸ್ ಆಗ್ತಾಯಿದೆ, ನಮ್ಮ ಮಗು ತುಂಬ ನೋಡೋದಕ್ಕೆ ಆಗ್ತಾಯಿಲ್ಲ, ತುಂಬ ಸಣ್ಣ ಇದ್ದಾಳೆ, ಏನು ಮಾಡಬೇಕು ಅಂತ ಅನ್ನೋರು ಮಕ್ಕಳಿಗೆ 3 ಮಂತ್ಸ್ ಬೇಬಿಯಿಂದಲೂ ಸಹಿತ ನೀವೊಂದು ಆ ಒಂದು ಹೋಮ್ ರೆಮಿಡಿನ ಕೊಡ್ಬೋದು. ತುಂಬ ಚೆನ್ನಾಗಿದೆ, ಖಂಡಿತವಾಗಿಯೂ ಟ್ರೈ ಮಾಡಿ. ಅಟ್ಲೀಸ್ಟ್ ಒಂದು 15 ಡೇಸ್ ಟು 1 ಮಂತ್ ಕಂಪ್ಲೀಟಾಗಿ ನೀವು ಟ್ರೈ ಮಾಡಿದರೆ ಮಗು ಚಬ್ಬಿ ಚಬ್ಬಿಯಾಗಿ ತುಂಬ ವೆಯ್ಟ್ ಗೇನ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಬೇಕು ಅಂತಂದರೆ ನಾನು ಹಿಂದಿನ ವಿಡಿಯೋದಲ್ಲೆಲ್ಲ ಹಾಕಿದ್ದೀನಿ, 2 ಸರಿ ಹಾಕಿದ್ದೀನಿ. ಸಾಕಷ್ಟು ಜನ ಅದೇ ಒಂದು ರಿಪೀಟೆಡ್ ಕ್ವಶನ್ ಬರ್ತಾಯಿತ್ತು, ಮಗು ದಪ್ಪ ಆಗೋದಕ್ಕೆ ಏನು ಮಾಡಬೇಕು ಅಂತ. ಆಲ್ರೆಡಿ ವಿಡಿಯೋ ಮಾಡಿದ್ದೆ, ಅದು ತುಂಬ ಚೆನ್ನಾಗಿ ರೀಚ್ ಆಗಿದೆ. ಆದರೆ ಇನ್ನೊಂದು ಮಾಡಿದ್ದೀನಿ, ಸದ್ಯದ್ರಲ್ಲೇ ಹೋಗಿ ನೋಡಿ. ಒಂದು ಮಂತ್ ಹಿಂದೆ ಏನೋ ಇರ್ಬೋದು ಫ್ರೆಂಡ್ಸ್, ಹೋಗಿ ಚೆಕ್ ಮಾಡಿ ಆಯಿತಾ. ದಯವಿಟ್ಟು ಯಾರು ಸಹಿತ ಬೈಯೋದಕ್ಕೆ ಹೋಗ್ಬಿಡಿ, ಅದೆಲ್ಲ ನನಗೆ ಕೇಳಿಸ್ಕೊಳ್ಳೋದಕ್ಕೂ ಆಗೋದಿಲ್ಲ, ದಯವಿಟ್ಟು ದಯವಿಟ್ಟು ಅಂತ ಹೇಳ್ತೀನಿ, ಓಕೆನಾ? ಬನ್ನಿ, ಇವಾಗ ನಮ್ಮ ಯಶಿಕೆಗೆ ಸ್ವಲ್ಪ ಜ್ವರ ಬಂದಿದೆ, ಅದು ಕೇಳಿಬಿಟ್ಟು ಸ್ವಲ್ಪ ನನಗೆ ತಲೆನೋವು ಬರ್ತಾಯಿದೆ. ಮಕ್ಳಿಗೆ ಜ್ವರ ಬಂತು ಅಂದರೆ ತಡೆಯೋದಕ್ಕಾಗೋದಿಲ್ಲ. ಇಂಜೆಕ್ಷನ್ ಕೊಡಿಸ್ಕೊಂಡಿದ್ದು ಡೋರಾ, ಆದರೆ ಜ್ವರ ಬಂದಿದ್ದು ನಮ್ಮ ಯಶಿಕಾಗೆ ಅಂತಲೇ ಹೇಳ್ಬೋದು. ನಾನು ಅದೇ ಯೋಚನೆ ಮಾಡ್ತಾಯಿದ್ದೀನಿ. ಯಾಕಮ್ಮ ಕೇಳಿದೆ ಯಶಿಕಾಗೆ, ಯಾಕಮ್ಮ ಡೋರಾಗಲ್ವ ಇಂಜೆಕ್ಷನ್ ಕೊಡಿಸಿದ್ದು, ಅವಳಿಗೆ ಜ್ವರ ಬರಬೇಕಿತ್ತು, ನಿಂಗೆ ಯಾಕೆ ಬಂದಿದೆ, ಇಂಜೆಕ್ಷನ್ ಕೊಡಿಸಿಲ್ವಲ್ಲ ಅದಕ್ಕೆ ಅಂತ ಕೇಳಿದೆ. ಅಯ್ಯೋ ಅಂತ ಅಳ್ತಾ ಇದ್ಲು ಅವಳಂತೂ ಪಾಪ. ಫುಲ್ ಇದ್ಕಿದ್ದಂಗೆ ಫುಲ್ಲು ಜಾಸ್ತಿ ಫೀವರ್ ಬಂದುಬಿಟ್ಟಿದೆ, ಮುಟ್ಟೋದಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಫೀವರ್ ಬಂದಿದೆ. ಸದ್ಯಕ್ಕೆ ಟಾನಿಕ್ ಹಾಕೋಣ, ಆಮೇಲೆ ಇಲ್ಲ ಅಂತಂದರೆ ನಾವು ಮಾರ್ನಿಂಗು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೀವಿ ಫ್ರೆಂಡ್ಸ್. ಬನ್ನಿ, ಇದನ್ನೇ ಹೇಳೋದಕ್ಕೆ ಬಂದಿದ್ದು. ಬೇಗ ಬೇಗ ಎಲ್ಲ ಕೆಲಸನೂ ಸಹಿತ ಮಾಡ್ಕೊಂಡ್ಬಿಡೋಣ. ಇವತ್ತು ಫ್ರೈಡೇ ಆಗಿರೋದ್ರಿಂದ ಸ್ವಲ್ಪ ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿ ಆಗಬೇಕು. ಇನ್ನೂ ಏನೂ ರೆಡಿ ಆಗಿಲ್ಲ, ರೆಡಿ ಏನೂ ಆಗೋದಕ್ಕೆ ಮನಸ್ಸು ಬರೋದಿಲ್ಲ ಫ್ರೆಂಡ್ಸ್. ಮಕ್ಕಳಿಗೆ ಸ್ವಲ್ಪ ಜ್ವರ ಬಂತು ಅಂತಂದರೆ ಏನೂ ರೆಡಿ ಆಗೋದಕ್ಕೆ ಮನಸ್ಸು ಬರೋದಿಲ್ಲ. ಓಕೆ, ಬನ್ನಿ ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ದಯವಿಟ್ಟು ಆದಷ್ಟು ಜನ ಬೇಗ ಬೇಗ 20K ಮಾಡಿ ಅಂತ ಕೇಳ್ಕೊತೀನಿ, ಓಕೆನಾ? ಪ್ಲೀಸ್ ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರಾ, ನಾನು ಸಹಿತ ನಿಮ್ಮನೆ ಮಗಳು ಅಂತ ಅಂದ್ಕೊಂಡು ನಿಮ್ಮನೆ ಮಗಳಿಗೆ ಸಪೋರ್ಟ್ ಮಾಡ್ತಿದ್ದೀರಾ ಅಂತ ಅಂದ್ಕೊಂಡು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಲಾಟ್ಸ್ ಆಫ್ ಲವ್ ಫ್ರೆಂಡ್ಸ್, ಅಷ್ಟೇ, ಇನ್ನೇನು ಹೇಳೋದಕ್ಕಾಗೋದಿಲ್ಲ. ಪ್ರೀತಿ ಕೊಡ್ತಾ ಇದ್ದೀರಾ, ಜಾಸ್ತಿ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೀರಾ, ಅವರೆಲ್ರಿಗೂ ಸಹಿತ ನನ್ನ ಕಡೆಯಿಂದ ಲಾಟ್ಸ್ ಆಫ್ ಲವ್ ಅಂತ ಕೇಳ್ಕೊತೀನಿ. ಓಕೆ, ಬನ್ನಿ. ಇವಾಗ ನಮ್ಮ ಡೋರಾಗೆ ಎಣ್ಣೆ ಸ್ನಾನ ಎಲ್ಲ ಮಾಡಿಸಿ ಸ್ವಲ್ಪ ಕಾಡಿಗೆ ಹಾಕ್ತಾ ಇದ್ದೀನಿ ನೋಡಿ. ಅವಳಿಗೆ ಎಷ್ಟು ದೃಷ್ಟಿ ಆಗುತ್ತೆ ಗೊತ್ತಾ ಫ್ರೆಂಡ್ಸ್, ಆ ದೃಷ್ಟಿ ಒಂದೊಂದ್ಸರಿ ತೆಗೆಯೋದನ್ನೇ ಮರ್ತ್ಕೊಂಡ್ಬಿಡ್ತೀನಿ. ದೃಷ್ಟಿ ಯಾವ ರೀತಿಯಾಗಿ ತೆಗೆಯೋದು ಏನು ಅಂತ ಕೇಳ್ತಾ ಇರ್ತೀರಾ, ಅದು ಒಂದು ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಯಾಕೋ ಎಲ್ಲದೂ ಸಹಿತ ಮರ್ತಿ ಮರ್ತಿ ಹೋಗ್ತಾ ಇದ್ದೀನಿ. ಇವಾಗ ಸದ್ಯಕ್ಕೆ ನಾನು ತೋರ್ತೀನಿ ಮುಂದೆ, ನಾನು ತೋರ್ತೀನಿ ಯಾವ ರೀತಿಯಾಗಿ ಮಾಡ್ತೀನಿ ಏನೇನು ಅಂತ. ಕಾಡಿಗೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಯಾವುದು ಕಾಜಲ್ ಹಾಕ್ತೀರಾ ಅಂತ ಕೇಳ್ತಾ ಇದ್ರಿ. ಬಂದ್ಬಿಟ್ಟು ನಮ್ಮದು ಚಿಕ್ಕದು ಫ್ರೆಂಡ್ಸ್, ಒಂದು 15 ರುಪೀಸಿಂದು ತುಂಬ ಚೆನ್ನಾಗಿದೆ. 15 ಇಲ್ಲ 20 ರುಪೀಸ್ದು, 10 ರುಪೀಸ್ ತೊಗೋಬೇಡಿ, 15 ರುಪೀಸ್ ಮೇಲೆ ಇರುತ್ತೆ. ಯಾವುದೋ ಅದ್ಯಾವುದೋ ಐತೆ ಫ್ರೆಂಡ್ಸ್, ಎಸ್ಸಿಂದ ಸ್ಟಾರ್ಟ್ ಆಗುತ್ತೆ. ಅದು ತುಂಬ ಚೆನ್ನಾಗಿದೆ, ಅದು ನೀವು ತೊಗೊಳ್ಬೋದು, ಚೆನ್ನಾಗಿರುತ್ತೆ. ಅದನ್ನೇ ತೊಗೊಂಡು ನಾನು ಕಾಜಲ್ ಹಾಕ್ತಾಯಿದ್ದೀನಿ. ಅದು ನಾವು ಮುಂಚೆಯಿಂದ ನಮ್ಮ ಅಮ್ಮ ನಮಗೆಲ್ಲ ಹಾಕ್ತಾಯಿತ್ತು. ಅದು ಜಾಸ್ತಿ ಕೆಮಿಕಲ್ ಏನೂ ಇರೋದಿಲ್ಲ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ನನ್ನ ಮಗಳಿಗೂ ಸಹಿತ ಯಾವುದೇ ರೀತಿಯಾಗಿ ಅಲರ್ಜಿ ಯಾವುದೂ ಆಗಿಲ್ಲ ಆ ಒಂದು ಕಾಡಿಗೆ ಹಾಕಿದ ಮೇಲೆ. ಅದನ್ನು ಹಾಕ್ತಾಯಿದ್ದೀನಿ. ಇದು ಇಂಜೆಕ್ಷನ್ ಕೊಡಿಸ್ಕೊಂಬಂದು ಮಾರನೇ ದಿನ ವಿಡಿಯೋ ಮಾಡ್ತಾಯಿದ್ವಿ ಫ್ರೆಂಡ್ಸ್. ಆ ಇಂಜೆಕ್ಷನ್ ಕೊಡಿಸಿದ ದಿನವೇ ಸ್ನಾನ ಮಾಡಿಸೋದು ಅದ್ಯಾವುದು ಮಾಡೋ ಹಾಗಿಲ್ಲ, ಫುಲ್ಲು ಇನ್ಫೆಕ್ಷನ್ ಆಗಿಬಿಡುತ್ತೆ. ಇಲ್ಲ ಅಂತಂದರೆ ಇಂಜೆಕ್ಷನ್ ಕೊಟ್ಟಿರ್ತಲ್ವ, ಆ ಒಂದು ಪವರ್ ಹೊರಟೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸ್ವಲ್ಪ ಇಲ್ಲಿ ನಾನು ಅವತ್ತಿನ ಮಾರನೇ ದಿನ ಸ್ನಾನ ಮಾಡ್ತಾಯಿದ್ದೀನಿ. ಮಾರನೇ ದಿನ ಮಧ್ಯಾಹ್ನದ ಮೇಲೆ ಈವ್ನಿಂಗ್ ಆಗ್ತಾ ಬರ್ತಾ ಇರುತ್ತೆ. ಆ ಟೈಮಲ್ಲಿ ನಾನು ಸ್ವಲ್ಪ ಮಧ್ಯಾಹ್ನ ಟೈಮು ತುಂಬ ಸೆಕೆ ಅಲ್ಲ ಅಂತ ಹೇಳ್ಬಿಟ್ಟು ನಾವು ಸ್ವಲ್ಪ ಈವ್ನಿಂಗ್ ಟೈಮು ಮಾಡಿಸಿದ್ವಿ. ಆರಾಮ್ಸೆಗೆ ಬಿಸಿ ಬಿಸಿ ಸ್ನಾನ, ಎಷ್ಟೇ ಸ್ನಾನ ಮಾಡಿಸಿದ್ರು ಫ್ರೆಂಡ್ಸ್, ನೀರು ಎಷ್ಟೇ ಉಯ್ದರೂ ಸಹಿತ ಇನ್ನೂ ಉಯ್ಯಿ ಉಯ್ಯಿ ಅಂತ, ಹಾಂ ಖಾಲಿ ಆಗಿದ್ದರೆ ಆಮೇಲೆ ಖಾಲಿ ಆಗಿ ಸರಿ ನಡಿಯಮ್ಮ ಅಂದರೆ ಹಾಂ ಹಾಂ ಅಂತ ಇರ್ತಾಳೆ, ಇನ್ನೊಂಚೂರು ಉಯ್ಯಿ ಉಯ್ಯಿ ಅಂತ. ಸ್ನಾನ ಮಾಡಿಸೋದಕ್ಕೆ ನಮ್ಮ ಡೋರ ಏನು ಅಳೋದಿಲ್ಲ, ತುಂಬ ಚೆನ್ನಾಗಿ ಸ್ನಾನ ಮಾಡಿಸಿಸ್ಕೋತಾಳೆ. ತಲೆ ಉಜ್ಬೇಕಾದ್ರೆ ಸ್ವಲ್ಪ ಶಾಂಪು ಎಲ್ಲ ಹಾಕ್ತೀವಲ್ವ, ಅಳ್ತಾಳೆ ಆ ಒಂದು ಟೈಮಲ್ಲಿ, ಇಲ್ಲ ಅಂತಂದರೆ ಅಳೋದೇ ಇಲ್ಲ. ಬನ್ನಿ, ಇವಳೇನೋ ಹೇಳ್ತಾ ಇದ್ದಾಳೆ, ಅಪ್ಪ ಅಪ್ಪ ಅಂತ ಇದ್ದಾಳೆ ಫ್ರೆಂಡ್ಸ್. ನನಗೆ ಅವಾಗ ಬೇಜಾರಾಗಿಬಿಡುತ್ತೆ. ಒಂದು ಸರಿನೂ ಸಹಿತ ಯಾವಾಗಲಾದ್ರು ಒಂದೊಂದು ಸರಿ ಅಮ್ಮ ಅಂತಾಳೆ, ಅದು ಬಿಟ್ಟರೆ ಅಪ್ಪ ಅಪ್ಪ. ನಾವೆಲ್ಲರೂ ಒಂದೇ ಹತ್ರ ಇದ್ದಾಗ ರಂಗ ಇರೋದಿಲ್ಲ, ರಂಗ ರೂಮಲ್ಲಿದ್ದಾರೆ. ಒಂದು ವಿಷಯ ಹೇಳ್ತೀನಿ ಕೇಳಿ. ರಂಗ ನೆನ್ನೆ ರೂಮಲ್ಲಿದ್ದ, ನಾವೆಲ್ಲರೂ ಒಂದೇ ಹತ್ರ ಇದ್ವಿ. ಆವಾಗ ಏನು ಹೇಳಿದ್ಲು ಅಂತ ಅಂದರೆ, ಅಪ್ಪ ಅಪ್ಪ ನನ್ನ ಮುಂದಕ್ಕೆ ಬಂದುಬಿಟ್ಟು ಅಪ್ಪ ಅಪ್ಪ ಅಂತ ಇದ್ಲು. ಎಲ್ಲರೂ ನೋಡಿ ನಕ್ಕಿದ್ದು ನಕ್ಕಿದ್ದು.
ಮೀ ಸೇಮ್ ಕಪ್ಪೆರಾಯನ್ ಥರ ಕಾಣಿಸ್ತಾರೆ ಫಿಲಮಲ್ಲಿ.
ಅಚ್ಚ ಅಚ್ಚ ತಾತ ಅಚ್ಚ ಅಚ್ಚ ಅಚ್ಚ, ಇದು ಬೇಕಾ? ಹ್ಞೂ.
ತಲೆನೇ ಕಾಣಿಸ್ತಿಲ್ವ ನಿಂದು ಅರ್ಧ?
ಬಿಡು.
ಸಾಕಾ?
ಹ್ಞೂ. ಅಪ್ಪ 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 ಅಪ್ಪ.
ಕಪ್ಪೆರಯ್ಯ ಬಂದಿದ್ದೀನಿ ಸರ್, ಕಪ್ಪೆರಯ್ಯ ಬಂದಿದ್ದೀನಿ ಸರ್.
ಅಣ್ಣ ಏನಂತವನಮ್ಮ? ಕಪೆರಯ್ಯ ಬಂದಿದ್ದೀನಿ ಸರ್ ಅಂತಾನ. ಅಣ್ಣ ಏನಂತವನೇ? ಮಾತಾಡ್ಸು ಸಡರ್ನ.
ಕಪ್ಪೆರಯ್ಯ, ಕಪ್ಪೆರಯ್ಯ ಬಂದಿದ್ದೀನಿ ಸರ್, ಕಪ್ಪೆರಯ್ಯ ಬಂದಿದ್ದೀನಿ ಸರ್ ಅನ್ನಲ್ಲಿ.
ಚಿನ್ನಿ ಹಾಡು ಹೇಳಮ್ಮ ಡೋರ, ಹಾಡು ಹೇಳೋದು ಹೆಂಗಮ್ಮ?
ಡೋರ ಹಾಡು ಹೇಳೋದು ಹೆಂಗೆ?
ಅಲ್ಲುಜ್ಜಮ್ಮ, ಅಲ್ಲುಜ್ಜು. ಈ ಈ ಈ ಈ ಈ ಈ ಈ. ಹಾಡು ಹೇಳಮ್ಮ. ಆ, ಆ.
ಇವಾಗ ಬನ್ನಿ ಫ್ರೆಂಡ್ಸ್, ಅಡುಗೆ ಮಾಡ್ಕೊಂಬಿಡೋಣ. ಅಡುಗೆ ಆಗ್ತಾಯಿದೆ. ಅಡುಗೆ ಏನಪ್ಪ ಅಂತಂದರೆ ಸ್ವಲ್ಪ ತೊಗರಿಬೇಳೆ ಮತ್ತು ಈ ಚಿಕ್ಕ ಇದು ಅವರೆಕಾಯಿ ಬರುತ್ತೆ ಅಲ್ವಾ, ಚಿಕ್ಕದು ಹಿತ್ಲಿದ್ದು ಅವರೆಕಾಯಿ ಅಂತಾರೆ ನೋಡಿ, ಅದು ಕಟ್ ಮಾಡಿ ಹಾಕಿದ್ದೆ. ಮತ್ತು ಈರುಳ್ಳಿ ಪೈಪು ತೊಗೊಂಬಂದಿದ್ದಾರೆ ಹಂಗೆ ಅದು ಎರಡೆಲ್ಲ ಹಾಕಿ ಸೇರಿಸಿ ಹಾಕಿದ್ದೀನಿ. ಸ್ವಲ್ಪ ಸಾಂಬಾರನ್ನು ಎತ್ತಿಡೋಣ ಅಂತ ಸಾಂಬಾರು ಎತ್ತಿಡೋದಕ್ಕೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲ ಬಿಸಿ ಬಿಸಿ ಇದೆ. ಅಡುಗೆ ಏನೋ ಮಾಡಿದ್ದಾಯಿತು. ಸಾಂಬಾರು ಆಲ್ರೆಡಿ ಆಗಿದೆ. ವಿಸಲೆಲ್ಲ ಕೂಯಿಸ್ಕೊಂಡು ಫಸ್ಟು ನಾನು ಬೇಳೆಲ್ಲ ಬೇಯಿಸ್ಕೊಂಡು, ಟೊಮೊಟೊ ಬೇಳೆಲ್ಲ ಬೇಯಿಸ್ಕೊಂಡು, ತರಕಾರಿನೂ ಹಾಕಿ ಬೇಯಿಸ್ಕೊಂಡು ಆಮೇಲೆ ಒಗ್ಗರಣೆ ಹಾಕಿದ್ದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಇವಾಗ ಸ್ವಲ್ಪ ರಾಗಿ ಸರಿ ಮಾಡ್ತಾಯಿದ್ದೀನಿ. ಡೋರಾಗೆ ಆಲ್ಮೋಸ್ಟ್ 7:30 ಆಗ್ತಾ ಬರ್ತಾಯಿದೆ. ತುಂಬ ಲೇಟ್ ಆಯಿತು, ಸ್ನಾನ ಮಾಡಿದ್ದೆಲ್ಲ ಇವತ್ತು. ಹಾಗಾಗಿ ಸ್ವಲ್ಪ ರಾಗಿ ಸರಿ ಅವಳಿಗೆ ಕರೆಕ್ಟ್ ಟೈಮ್ ಏನೇ ದೊಡ್ಡ ಕೆಲಸ ಇದ್ದರೂ ಪರವಾಗಿಲ್ಲ, ನಾನು ಫಸ್ಟು ನಮ್ಮ ಡೋರಾಗೆ ಫುಡ್ಡು ರೆಡಿ ಮಾಡಿಬಿಡ್ತೀನಿ. ಅದೆಂಥ ಕೆಲಸ ಇದ್ದರೂ ಪರವಾಗಿಲ್ಲ, ವಿಡಿಯೋ ಶೂಟ್ ಮಾಡದಿದ್ರೂ ಪರವಾಗಿಲ್ಲ, ನಾನು ಫಸ್ಟು ನಮ್ಮ ಡೋರಾಗೆ ಫುಡ್ಡು ರೆಡಿ ಮಾಡ್ತೀನಿ. ಅವಳು ಹೊಟ್ಟೆ ಹಸಿವು ತಡೆಯೋದಕ್ಕಾಗೋದಿಲ್ಲ. ಅದು ನೈಟ್ ಹೊತ್ತಂದರೆ ಅವಳಿಗೆ ಹೊಟ್ಟೆ ಫುಲ್ ಆಗಿಬಿಡಬೇಕು. ರಾಗಿ ಸರಿ ಮಾಡ್ತಾಯಿದ್ದೀನಿ. ಆರಾಮಾಗಿ ಚೆನ್ನಾಗಿ ಬೇಯಿಸ್ಬೇಕಾಗುತ್ತೆ ಫ್ರೆಂಡ್ಸ್. ನೀವು ರಾಗಿ ಸರಿ ಮಾಡ್ತಾಯಿದ್ದೀರಾ ಅಂತ ಅಂದರೆ ಚೆನ್ನಾಗಿ ಒಂಥರ ಸ್ಮೆಲ್ಲು ಸೀದೋಗಿರೋ ಥರ ಮಾಡೋದಕ್ಕೆ ಹೋಗ್ಬಿಡಿ. ಸ್ಮೆಲ್ಲಾಗಿ ಘಮ ಘಮ ಚೆನ್ನಾಗಿ ಬರಬೇಕು. ಅಲ್ಲಿವರೆಗೂ ನೀವು ಬೇಯಿಸ್ಕೊಳ್ಬೇಕಾಗುತ್ತೆ. ನನಗೆ ಗೊತ್ತಾಗುತ್ತೆ ಎಷ್ಟು ಬೇಯಿಸ್ಕೋಬೇಕು ಏನು ಅಂತ. ತಳ ಹಿಡಿಬಾರ್ದು ರಾಗಿ ಸರಿ. ನೀವು ಬೇಯಿಸ್ತಾ ಬೇಯಿಸ್ತಾ ಸ್ಪೂನಲ್ಲಿ ಹಿಂಗೆ ಎತ್ತಿದಾಗ ಇದು ಪಾತ್ರೆ ಮಾತ್ರ ಕಾಣಬೇಕು, ರಾಗಿ ಸರಿ ಅಲ್ಲಿ ಅಂಟ್ಕೋಬಾರ್ದು. ರಾಗಿ ಸರಿ ಅಂಟ್ಕೊಳ್ದಿರೋ ಥರ ನೀವು ಚೆನ್ನಾಗಿ ಬೇಯಿಸ್ಬೇಕಾಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ. ಸ್ಟಾರ್ಟಿಂಗ್ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. ಲಾಸ್ಟಿಗೆ ಚೆನ್ನಾಗಿ ಬೇಯಬೇಕು ಅಂತ ಅಂದರೆ ಸ್ವಲ್ಪ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ರಾಗಿ ಸರಿ ರೆಡಿಯಾಗಿದೆ, ಬನ್ನಿ ತೋರ್ತೀನಿ ಯಾವ ರೀತಿಯಾಗಿ ರೆಡಿ ಮಾಡಿದ್ದೀನಿ ಏನು ಅಂತ. ಡೋರಾಗೆ ನೈಟ್ ಹೊತ್ತು ಕಂಪಲ್ಸರಿಯಾಗಿ ಅವಳಿಗೆ ರಾಗಿ ಸರಿನೇ ತಿನ್ನಿಸೋದು, ಜಾಸ್ತಿನೇನು ತಿನ್ನಿಸೋದಿಲ್ಲ. ನೋಡಿ ಬಂದಿದ್ದಾಳೆ. ಹಾಂ, ನಮ್ಮ ಡೋರಾ ಮಾತಾಡ್ತಾ ಇದ್ದೆ, ಪಾಪ ಯಾಕೋ ಅಳ್ತಾ ಇದ್ಲು ಫ್ರೆಂಡ್ಸ್, ಅದಕ್ಕೆ ನಾನು ಮಾತಾಡ್ತಾ ಇದ್ದೀನಿ. ಜಾಸ್ತಿ ಅಳೋದಿಲ್ಲ ಪಾಪ, ತುಂಬ ಸೈಲೆಂಟಾಗಿರ್ತಾಳೆ ಫ್ರೆಂಡ್ಸ್. ಆ ಮುದ್ದು ಗೊಂಬೆ ಮರಿ ಥರ ಏನೇ ಅವಳು ಆಟ ಆಡಬೇಕು ಸುಮ್ಮನೆ ಮುದ್ದಾಗಿ ಕುತ್ಕೊಂಡು ಆಟ ಆಡ್ತಾಳೆ. ನಮ್ಮ ಯಶಿಕಾ ನೋಡಿ, ಅವಳಿಗೆ ಸ್ವಲ್ಪ ಫೀವರ್ ಬಂದಿದೆ. ಇವಾಗ ಟಾನಿಕ್ ಎಲ್ಲ ಕೊಟ್ಟಿದ್ದೀನಿ. ಅವಳದು ಟಾನಿಕ್ ಇತ್ತು ಅಲ್ವಾ, ಟಾನಿಕ್ ಎಲ್ಲ ಕೊಟ್ಟಿದ್ದೀನಿ. ಸ್ವಲ್ಪ ತಣ್ಣಗಾಗಿದೆ. ಯಾಕೋ ಅವಾಗವಾಗ ಅಲ್ಲಲ್ಲೇ ಮಲ್ಕೋತಾಳೆ, ಸುಸ್ತಾಗುತ್ತೆ ಏನೋ ಗೊತ್ತಿಲ್ಲ. ಹಾಗಾಗಿ ಸ್ವಲ್ಪ ಔಟ್ಸೈಡ್ ಜಾಸ್ತಿ ತಿಂಡಿ ತಿಂತಾಳೆ ಫ್ರೆಂಡ್ಸ್. ಎಷ್ಟೇ ಕಂಟ್ರೋಲ್ ಮಾಡೋದಕ್ಕೆ ನೋಡಿದರು ರಂಗ ಕೊಟ್ಬಿಡ್ತಾನೆ, ಬೇಡ ಅಂದರೂ ಕೇಳೋದೇ ಇಲ್ಲ. ನೋಡಿ ತಳ ಹಿಡ್ದಿಲ್ಲ ರಾಗಿ ಸರಿ. ಅಲ್ಲಿವರೆಗೂ ನೀವು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ. ರಾಗಿ ಸರಿ ಆಯಿತು. ಮತ್ತು ನಾನಿವಾಗ ಸ್ವಲ್ಪ ನೈಟಿಗೆ ದೋಸೆ ತಿಂತಾಯಿದ್ದೀವಿ. ನಮ್ಗೆ ಗಗನ ಸ್ವಲ್ಪ ದೋಸೆ ಮಾಡ್ತಾಯಿದ್ಲು, ನಾನೇ ಫೋರ್ಸ್ ಮಾಡಿ ದೋಸೆ ಮಾಡ್ತಾಯಿದ್ಲು, ಅಕ್ಕ ನಾನು ಮಾಡಿಕೊಡ್ತೀನಿ ಅಂತ. ನೋಡಿ, ಒಂದೇ ಒಂದು ದೋಸೆ ತಿಂತಾಯಿದ್ದೀನಿ, ಹೊಟ್ಟೆ ಹಸಿತಾ ಇತ್ತು. ಅಡುಗೆ ಎಲ್ಲ ಆಗಿದೆ, ಸಾಂಬಾರು ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ಸಾಂಬಾರು ಮಾಡಿದ್ದೀನಿ. ನಮ್ಮ ಡೋರ ಆಲ್ರೆಡಿ ಮಲ್ಕೋತಾ ಇದ್ದಾಳೆ. ರಾಗಿ ಸರಿ ತಿಂದು ಸ್ವಲ್ಪ ಹೊತ್ತು ವಾಕ್ ಮಾಡಿ ಅವಳು ಮಲ್ಕೋತಾಳೆ. ಅವಳು ಮಲ್ಕೊಂಡಾಗ ನಾವು ಸ್ವಲ್ಪ ಈ ಥರದ್ದೆಲ್ಲ ಊಟ ತಿನ್ನಬೇಕಾಗುತ್ತೆ. ಮಕ್ಕಳಿಗೆ ಫೀಡಿಂಗ್ ಮಾಡಿಸೋದ್ರಿಂದ ಆದಷ್ಟು ಜಾಸ್ತಿ ಹೆಚ್ಚಾಗಿ ಊಟ ತಿನ್ನಿ ಆಯಿತಾ, ಏನಾಗೋದಿಲ್ಲ ಊಟ ತಿನ್ನೋದ್ರಿಂದ. ಹೆಚ್ಚಾಗಿ ಹೆಲ್ದಿಯಾಗಿರೋ ಫುಡ್ ತಿನ್ನಿ, ಮತ್ತು ಬೇರೆ ಬೇರೆದೆಲ್ಲ ಫುಡ್ ತಿನ್ನೋದಕ್ಕೆ ಹೋಗ್ಬೇಡಿ. ಹೆಲ್ದಿಯಾಗಿರೋದನ್ನು ಫುಡ್ಡನ್ನು ತಿಂತಾ ಬನ್ನಿ ಅಂತ ಕೇಳ್ಕೊತೀನಿ. ಬನ್ನಿ ಇವಾಗ ರಂಗ ಸ್ವಲ್ಪ TV ready ಮಾಡ್ತಾ ಇದ್ದಾನೆ. ಟಿವಿನೇ ಬರ್ತಾ ಇಲ್ಲ ಫ್ರೆಂಡ್ಸ್. ನಮ್ಮ ಮನೇಲಿ ಚಿಕ್ಕ ಹುಡುಗ ಇದ್ದಾನೆ ಅಲ್ವಾ ಭುವನು, ಅವನಂತೂ TV ಎಷ್ಟು ಸರಿ ರಿಪೇರಿ ಮಾಡ್ತಾನೆ ಅಂತ ಅಂದರೆ ಎಷ್ಟೇ ಬೈದರೂ ಅವನು ಪಾಪ ಏನು ಮಾಡೋದು, ಚಿಕ್ಕ ಹುಡುಗ ಅಲ್ವಾ, ಅದಕ್ಕೆ ರಿಪೇರಿ ಮಾಡಿದ್ದಾನೆ, ಏನೋ ರಿಪೇರಿ ಮಾಡಿದ್ದಾನೆ. ಅದಕ್ಕೆ ರಂಗ ಬಂದ್ಬಿಟ್ಟು ಏನಾಗಿದೆ ಏನೋ ಅಂತ ನೋಡ್ತಾ ಇದ್ದಾನೆ. ನೋಡಬೇಕು ಏನಾಗಿದೆ ಏನು ಅಂತ. ಸದ್ಯ ಬಂತು ನೋಡಿ. ಅವನೇ ಎಲ್ಲದೂ ಸಹಿತ ರೆಡಿ ಮಾಡಿಕೊಟ್ಬಿಡ್ತಾನೆ. ಇನ್ನೇನಾದ್ರು ಈ ಥರದ್ದೆಲ್ಲ ಬಂದಿಲ್ಲ ಅಂತ ಅಂದಿದ್ರೆ ಅವ್ರನ್ನೇ ಕೇಬಲ್ ಅವ್ರನ್ನೇ ಕರೆಸ್ಬಿಟ್ಟು ರೆಡಿ ಮಾಡಿಸ್ಬೇಕಿತ್ತು. ಇದೆಲ್ಲ ಈ ಥರದ್ದೆಲ್ಲ ರಂಗನೇ ರೆಡಿ ಮಾಡ್ತಾನೆ. ಟಿವಿದು ಏನೇ ಆಗಿದ್ರು ಆ ರಂಗ ರೆಡಿ ಮಾಡ್ತಾನೆ. ನೋಡಿ ಇಲ್ಲಿ ನಮ್ಮ ಗಗನ ದೋಸೆ ಮಾಡ್ತಾ ಇದ್ದಾಳೆ.
ಹಾಯ್ ಮಾಡಕ್ಕ ಬತ್ತೈತೇನಪ್ಪ?
ನಾನು ಬೇಯಿಸ್ತೀನಿ ನಾನು ಬೇಯಿಸ್ತೀನಿ ಅಂತ ಅವಳೇ ಫೋರ್ಸ್ ಮಾಡಿ ಬೇಯಿಸ್ತಾ ಇದ್ದಾಳೆ.
ಈಗ ಚೆನ್ನಾಗಿ ಬರ್ತವೆ.
ನಾನು ಸ್ವಲ್ಪ ಹಾಗೆ ನೀರು ಕುಡಿತಾ ಇದ್ದೀನಿ. ದೋಸೆ ಎಲ್ಲ ತಿಂದಿದ್ದಾಯ್ತು, ಇವಾಗ ನೀರು ಕುಡ್ಕೊಂಡು ಮತ್ತೆ ಬನ್ನಿ ಫ್ರೆಂಡ್ಸ್.
ಯಾರಿಗೆ ಏನ್ ತಿಂಡಿ ಅವಲಕ್ಕಿ?
ಫುಲ್ಲು ನೈಟ್ ಆಗ್ತಾ ಬರ್ತಾ ಇದೆ. ಎಲ್ರದ್ದು ಊಟ ಎಲ್ಲ ಆಯಿತು. ಹೊರಗಡೆ ಫುಲ್ಲು ಸೆಕೆ ಅಲ್ವಾ ಇವಾಗ, ಸೆಕೆಗಾಲ ಬಂತು ಅಂದರೆ ನಾವು ಔಟ್ ಸೈಡು ಫುಲ್ಲು ಟೆಂಟ್ ಹಾಕೊಂಡ್ಬಿಡ್ತೀವಿ. ಒಂಥರ ಖುಷಿ ಆಗುತ್ತೆ ನಮಗೆ. ಗಗನ ಬಂತು ಅಂದರೆ ತುಂಬ ಖುಷಿ ಆಗ್ತಾ ಇರುತ್ತೆ. ಅವಳಿಗೆ ಗಗನ ಬಂದಿದ್ದಾಳೆ ಅಲ್ವಾ, ಸೆಟ್ ಆಡೋಣ ಅಂತ ಇದ್ಲು. ಅದೇ ಕಳ್ಳ ಪೊಲೀಸ್ ಆಡ್ತಾಯಿದ್ವಿ. ಸೆಟ್ ಆಡೋಣ ಅಂತ ಅಂದ್ಕೊಂಡ್ವಿ, ಅದೇನು ಬರೆಯೋದು ಲೇಟ್ ಆಗುತ್ತೆ ಅಂತ ಹೇಳಿ ನಾನಿಲ್ಲಿ ಆಲ್ಮೋಸ್ಟ್ 10:30 ಆಗಿದೆ ಫ್ರೆಂಡ್ಸ್. ನಮ್ಮ ಡೋರ ಮಲ್ಕೊಂಡ್ಬಿಟ್ಟಿದ್ದಾಳೆ. ಅವಳನ್ನ ಮಲಗಿಸಿ ಸ್ವಲ್ಪ ಚೆನ್ನಾಗಿ ಶಾಲೆಲ್ಲ ಒರೆಸಿ ಫ್ಯಾನೆಲ್ಲ ಹಾಕಿ ಬಿಟ್ಟು ಬಂದಿದ್ದೀವಿ. ಅಮ್ಮನ ಜೊತೆ ಬಿಟ್ಟು ಬಂದಿದ್ದೀವಿ, ಅವಳನ್ನ ಒಬ್ಬಳನ್ನೇ ಮಲಗಿಸಿಲ್ಲ, ಅಮ್ಮನ್ನ ಬಿಟ್ಟು ಬಂದಿದ್ದೀವಿ. ನಾವು ಅಮ್ಮನ ಬಾ ಅಂದ್ವಿ, ಬೇಡ ಹೋಗ್ರಮ್ಮ ನಾನು ಪಾಪ ನೋಡ್ಕೊತೀನಿ ಅಂತಂದರು. ರಂಗ, ನಾನು, ನಮ್ಮ ಯಶಿಕಾ ಇನ್ನೂ ಮಲ್ಕೊಂಡಿಲ್ಲ. ಸಾಗರ್, ಭುವನ್, ಗಗನ ಇಷ್ಟು ಜನ ಕಳ್ಳ ಪೊಲೀಸ್ ಆಡ್ತಾಯಿದ್ವಿ. ಭುವನ್ ಆಡೋದಿಲ್ಲ, ಮತ್ತು ನಮ್ಮ ಯಶಿಕಾ ಆಡೋದಿಲ್ಲ. ನಾವು 4 ಜನ ಆಡ್ತಾಯಿದ್ದೀವಿ. ರಂಗ ಇದರಲ್ಲೂ ಮೋಸ ಮಾಡ್ತಾನೆ ಫ್ರೆಂಡ್ಸ್. ಅವನಿಗೆ ನೋಡಿ ರಾಜಾರಾಣಿ ಬರುತ್ತೆ ಅಲ್ವಾ, ಅದನ್ನ ಏನಾದ್ರು ಒಂದು ಗಿಮಿಕ್ ಮಾಡಿಬಿಟ್ಟು ತೆಕ್ಕೊಳ್ತಾನೆ. ಮುಂದೆ ನೋಡ್ತಾ ಹೋಗಿ ಎಷ್ಟು ಯಾಮಾರ್ತೀವಿ ಅಂತಂದರೆ ನಾವಂತೂ ಸಖತ್ ಯಾಮಾರ್ತೀವಿ. ಚೆನ್ನಾಗಿತ್ತು ಒಂಥರ ಆಟ. ಗೆದ್ದಿದ್ದು ಯಾರು ಏನು ಅಂತ ಲಾಸ್ಟಲ್ಲಿ ನೋಡ್ತಾ ಹೋಗಿ. ಹೊರಗಡೆ ತುಂಬ ಗಾಳಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಫ್ರೆಶ್ ಗಾಳಿ ಬರುತ್ತೆ. ಹಾಗಾಗಿ ಹೊರಗಡೆನೇ ಕೂತಿದ್ವಿ. ಬನ್ನಿ ಇವಾಗ, ಇವಾಗಲೇ ಫಸ್ಟಿಗೆ ಮಾತಾಡ್ತಾ ಇದ್ದೀನಿ, ಮೋಸ ಮಾಡಬಾರ್ದು ಹಂಗೆ ಹಿಂಗೆ. ನೀನು ಜಾಸ್ತಿ ಅವನೇ ಹಾಕ್ತಾನೆ ಫ್ರೆಂಡ್ಸ್, ನೀನು ಹಾಕ್ಬೇಡ ಅಂದರೆ ಇಲ್ಲ ನಾನೇ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಅವನೇ ಹಾಕ್ತಾ ಇರ್ತಾನೆ. ಬನ್ನಿ ಫ್ರೆಂಡ್ಸ್, ನೋಡಿ ಆಲ್ರೆಡಿ ಆಟ ಆಡ್ತಾ ಇದ್ದೀವಿ. ಫಸ್ಟ್ನೇದು ನನಗೆ ರಾಣಿ ಬಂದಿದೆ, ರಾಣಿಗೆ 800 ಬಂದಿದೆ. ನೋಡೋಣ ಹೇಗೆ ಆಡ್ತೀವಿ ಅಂತ. ಎಲ್ಲ ನೀನು ತೋರಿಸೆ.
ನಂಗೆ ಸ್ಟಾರ್ಟಿಂಗ್ 0 ಹೋಗೋಗ. 500 ರೂಪಾಯಿ ಹೆಂಗೋ ಬಂತು. ನಾನು 0 ಯಾಕೆ?
ನಮಗೆ ಅಣ್ಣ ಚಿನ್ನಿ ನಾನು ಮಡ್ಚಪ್ಪ.
ಅಕ್ಕ ಹೇಳಲೇ ಇಲ್ಲ.
ಅಂಕಲು ಫೋನ್ ನೋಡ್ತಾರಲ್ಲ ಯಾರು?
ನಂಗೆ ರಾಣಿ ಬಂದು ರಾಣಿ.
ಕೊಡಲಿ.
ಅಂಕಲ್ ನೀವೇ ಅಮ್ಮಿ, ಲಾಸ್ಟ್ ನೀನೇ ಹಾಕ್ಬೇಕು.
ನೋಡ, ಹಿಂಗೆ ಹಿಂಗೆ ಆಡ್ಬೇಕು ಹಿಂಗೆ. ಯಾರ್ದು ನೋಡು, ಯಾರ್ದು ಯಾರು ಸಿಗಲ್ಲ ಹಿಂಗೆ. ಓಕೆ.
ನಂಗೆ ಸಿಕ್ತು ಕ್ಯಾಚ್.
ಏ, ಇವ್ರೇನು ಏಯ್.
ಯಾಕೆ ಗಿಮಿಕ್ ದೇವಣ ಗಿಮಿಕ್ಕಲ್ಲ ಇದು ಸೂಪರ್ ಇದು ಹಾಕೋ.
ಅಣ್ಣ, ಯಾಕೆ ರಂಗಣ್ಣ ಹಿಂಗ್ ಮಾಡ್ದೆ?
ಏನು?
ಅಣ್ಣ, ಮೋಸದ ಕುಲ್ಕಿದ್ದಕ್ಕೆ.
ನಾನು ಮೋಸ ಮಾಡಿಲ್ಲ, ನೀನು ನಾಳೆ ಬರೋದು. ನನಗೆ ಕ್ಲೀನ್ ನೋಡು, ಎಲ್ಲ ನೋಡು, ಇದರಲ್ಲಿ ಒಳಗೆ ಎಲ್ಲ ಹಿಂಗೆ ಆಡಿಸಿ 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 ಹಿಂಗೆಲ್ಲ ಕಲಬೆರಕೆ ಮಾಡಾಕಿರೋದು.
ಪೊಲೀಸ್. ಸಾರಿ, ಪೊಲೀಸ್ ಯಾರು?
ಪೊಲೀಸ ನೀನಾ? ಏಯ್, ನೀನ್ ಕಳ್ಳ ನೋಡ್ಕೊ.
ಅದೇ.
ಅವ್ನು ಮತ್ತೆ ಪೊಲೀಸ್ ಬಂತು ಪಾಪ. ಬರ ಮೇಲೆ.
ಏ, ಬರೀ ಬೇಡ.
ಹೇಳಿ. ಯಾವ್ದಾದ್ರು
ಡೌಟ್ ಇಡಲ್ಲ ಪಟ್.
ಸೌರ.
ಕಳ್ಳ ಕಳ್ಳ ಇಲ್ಲ ಇದ್ದಾನೆ, ಇಲ್ಲೇ ಇದ್ದಾನೆ ಕಳ್ಳ.
ಹಿಂಗೆ ಮಾಡ್ಸಿಕ್ಕೆ.
ನಾನು 800. ಕಳ್ಳ ರಂಗ. ಮೂರು ಸರಿ ಸಾವಿರ ಸಾವಿರ ಬಂದಿದೆ.
ಅಕ್ಕ, ನಂದೆಷ್ಟು? 500 ಅಲ್ವಾ?
ಹಾ, ನಿನ್ 500. ಹೆಂಗ್ ಕಂಡಿಡ್ದೆ? 800 ನಂದು.
ಅದೇನೋ.
ಅಂಕಲ್.
ಸೌರ.
ತಗೊಂತೀನಿ.
ಓಕೆ, ನೋಡಿರಲ್ಲ ಫ್ರೆಂಡ್ಸ್, ಡೈಲಿ ಕಂಟಿನ್ಯೂಸ್ಗೆ ಇದೇ ನೈಟ್ ಹೊತ್ತು ನಾವು ಆಟ ಆಡ್ತಾ ಇರ್ತೀವಿ. ಚೆನ್ನಾಗಿರುತ್ತೆ ಒಂಥರ ಈ ಥರದ್ದೆಲ್ಲ ಆಟ ಆಡೋಕ್ಕೆ ಹೋಗಿ. ಫ್ಯಾಮಿಲಿ ಸಮೇತ ನೀವು ಹಾಗೆ ಸುಮ್ಮನೆ ಒಬ್ಬೊಬ್ಬರು ಒಂಟಿಯಾಗಿ ಕೂತ್ಬಿಡ್ತಾರೆ. ಆಟ ಆಡಿ, ಜೀವನದಲ್ಲಿ ಇನ್ನೇನಿದೆ ಅಲ್ವಾ ಫ್ರೆಂಡ್ಸ್, ಎಲ್ಲರೂ ಸಹಿತ ಎಂಜಾಯ್ ಮಾಡಬೇಕಾಗುತ್ತೆ. ನಮ್ಮ ಗಗನ ಬಂದಿದ್ದಾಳೆ, ಅವಳಂತೂ ಬಂದರೆ ಫುಲ್ಲು ಹ್ಯಾಪಿಯಾಗಿ ಇರಿಸ್ಬೇಕು ಅವಳನ್ನ. ಅವಳು ಹೇಳ್ತಾ ಇರ್ತಾಳೆ, ಅದು ಮಾಡೋಣ, ಇದು ಮಾಡೋಣ, ಅದು ಆಟ ಆಡೋಣ, ಇದು ಆಟ ಆಡೋಣ ಅಂತ. ಹಾಗಾಗಿ ಸ್ವಲ್ಪ ಕಳ್ಳ ಪೊಲೀಸ್ ಆಡ್ತಾ ಇದ್ದೀವಿ. ಬನ್ನಿ, ಯಾರು ಗೆದ್ದರು ಏನೋ ಅಂತ ಹೇಳ್ತೀನಿ ಫ್ರೆಂಡ್ಸ್. ಗೆದ್ದಿದ್ದೆ ಲಾಸ್ಟಲ್ಲಿ ರಂಗ ಗೆದ್ದಿದ್ದು. ಆಮೇಲೆ ಸೆಕೆಂಡು ನಮ್ಮ ಗಗನ, ತರ್ಡ್ ನಾನು, ಸಾಗರ್ ಲಾಸ್ಟು. ಪಾಪ ಅವನಿಗೆ ಜಾಸ್ತಿ ಪೊಲೀಸೇ ಬರ್ತಾಯಿತ್ತು. ಅವನೇ ಎತ್ಕೊಳ್ತಿದ್ದೆ, ಹೇಗೆ ಎತ್ಕೊಳ್ತಿದ್ದೆ ಏನೋ ಗೊತ್ತಿಲ್ಲ. ತರ್ಡ್ ನಾನೇ ಬಂದೆ ಫ್ರೆಂಡ್ಸ್. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. I full ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಪುಟಾಣಿ ಫ್ಯಾಮಿಲಿ ನಿಮಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಇನ್ನೇನು ಕೇಳೋದಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ನಮ್ಮಲ್ಲಿ ಒಬ್ಬರಾಗಿ ಇರ್ತೀರಾ ಅಂತ, ಅದಕ್ಕೋಸ್ಕರನೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, lots of love, thank you friends, bye bye.